ಭಕ್ತರಿಗೆ ಕೊರಟಗೆರೆ ಕಟ್ಟೆಗಣೇಶನ ವಿಸರ್ಜನೆಯ ಶೋಭಾಯಾತ್ರೆಯ ಶೋ ಶೋಭಾಯಾತ್ರೆಗೆ ಸುಸ್ವಾಗತ. ಈ ಬಾರಿ ವಿಶೇಷ ಏನಂದ್ರೆ, ಎಂಟಡಿ ಗಣೇಶನ ನಾವು ಇಟ್ಟಿದ್ದೀವಿ. ಅದನ್ನು ಪುರಪ್ರವೇಶ ಮಾಡಿ ಎಲ್ಲ ರಾಜಬೀದಿಗಳಲ್ಲಿ, ಕಾಳಿಸಾ ಸ್ಕೂಲು, ಹಾಗೆ ಕೋಟೆ ಮಾರಮ್ಮನ ದೇವಸ್ಥಾನ, ದೊಡ್ಡಪೇಟೆ, ಹೀಗೆ ಪ್ರವೇಶ ಆಗಿ ಕೋಟೆ ಮಾರಮ್ಮನಿಂದ ಆ, ಗಂಗಾ ಪ್ರವೇಶ ಆಗಿ ಕೋಟೆಯಲ್ಲಿ ಬಿಡ್ತಾ ಇದ್ದೀವಿ.
ಈ
ಬೆಳ್ಳಿ ಗಣಪತಿ ಮು- ಮುಂಚೆ ಎಲ್ಲ ಕಟ್ಟೆಗಣಪತಿ ದೇವಸ್ಥಾನ ಮಾತ್ರ ವೀಕ್ಷಣೆ ಸಿಗ್ತಾ ಇತ್ತು. ಈ ಬಾರಿ ಅದನ್ನು ಮೆರವಣಿಗೆ ಮಾಡಿಬಿಟ್ಟು ಎಲ್ಲಾ ರಾಜಬೀದಿಗಳಲ್ಲೂ ಮೆರವಣಿಗೆ ಮಾಡಿ ಎಲ್ಲರಿಗೂ ದರ್ಶನ ಮಾಡೋಂಥ ಭಾಗ್ಯ ಸಿಕ್ಕಿದೆ. ಸಂಜೆ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆ ಐದರಿಂದ ಎಂಟು ಗಂಟೆವರೆಗೂ ಇರುತ್ತೆ. ಬಂದು ಸದ್ಭಕ್ತರು ಅದರ ಅನುಕೂಲ ಪಡ್ಕೋಬೇಕಾಗಿ ವಿನಂತಿ.
ಸಮಸ್ತ ನಾಗರಿಕರಿಗೆ, ಕೊರಟಗೆರೆ ನಾಗರಿಕ ಹಾಗೂ ಭಕ್ತಾದಿಗಳಿಗೆ ಗಣೇಶ ಉತ್ಸವದ ಶುಭಾಶಯಗಳು. ಈ ವರ್ಷ ಹದಿನೇಳು ವರ್ಷದ ವಾರ್ಷಿಕೋತ್ಸವ ಆಗಿ ಅಂಗವಾಗಿ ನಾವು ಈ ಈ ಬಾರಿ ಆ, ಪಾರ್ವತಿ ಸುತ ವಿಜಯ ಎನ್ನುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಳಗಡೆ ಒಂದು ಮೂಮೆಂಟ್ ಇದೆ. ಆ ಮೂಮೆಂಟ್ ಅಲ್ಲಿ ಏನು ಗಣೇಶ ಮತ್ತೆ ಸುಬ್ರಹ್ಮಣ್ಯ ಇವರಿಬ್ಬರು ತಂದೆ ತಾಯಿ ಆಶೀರ್ವಾದದಂತೆ ಗಣಪತಿ ಆ, ತಾಯಿನೇ ತಂದೆ ತಾಯಿನೇ ಪ್ರಪಂಚ ಅಂತೇಳಿ ಮೂರು ಮೂರು ಸುತ್ತ ಹಾಕ್ತಾನೆ. ಸುಬ್ರಹ್ಮಣ್ಯ ದೇಶ ಸುತ್ತಬೇಕು ಅಂತೇಳಿ ಪ್ರಪಂಚ ಸುತ್ತೋದಕ್ಕೆ ನವಿಲ್ ನವಿಲಿನ ಮುಖಾಂತರ ಹೋಗ್ತಾನೆ. ಅದೊಂದು ಕಾನ್ಸೆಪ್ಟ್ ಇದೆ. ಹಾಗೆ ಈ ವರ್ಷ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ವಿಶೇಷ ಏನಂದ್ರೆ, ನಾವು ಎರಡು ಗಣಪತಿಗಳಿದಾವೆ. ಒಂದು ಗಣಪತಿ ಮಾಮೂಲಿ ನಾವು ಒಂದು ಮೂರನೇ ವರ್ಷದ ಮಾಡ್ದಂಗೆ ಒಂದು ಉಯ್ಯಾಲೆ ತರ ಆ, ಏನಿದು ಕ್ರೈನ್ ಕ್ರೈನ್ ಮುಖಾಂತರ ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ ಹೋಗಿ ಸ್ವಾಮಿ ಗ- ಗ- ಗಂಗಾಧರೇಶ್ವರ ಗಂಗಾ ಪ್ರವೇಶ ಆಗುತ್ತದೆ ಕೋಟೆ ಕೋಟೆ ವೆಂಕಟರಮಣ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ.
ಕಲ್ಯಾಣಿ.
ಈ ಬಾರಿ ವಿಶೇಷ ಕಟ್ಟೆ ಗಣಪತಿಯ ಬೆಳ್ಳಿ ವಿಗ್ರಹ, ಆ, ಅದು ಮಾ- ಮಾಮೂಲಿ ದೇವಸ್ಥಾನದಲ್ಲಿ ಮಾತ್ರ ನಿಮಗೆ ದರ್ಶನ ಸಿಗ್ತಾ ಇತ್ತು. ಈ ಬಾರಿ ಕೊರಟಗೆರೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಸ- ಭಕ್ತರು ಇದೇ ಮೊದಲ ಬಾರಿಗೆ ಹಾಗೂ ಎಲ್ಲ ಪೂಜೆ ಮಾಡ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಮ್ಮ ಬೆಳ್ಳಿ ಗಣಪತಿಗೆ ಪೂಜೆ ಮಾಡಿಸ್ಬೋದು ಹಾಗೂ ನಮ್ಮ ಗಣಪತಿಗೆ ಪೂಜೆ ಮಾಡಿ ಆಶೀರ್ವಾದ ಪಡಿಬೇಕು.
ಇದೇ ಮೊದಲ ಬಾರಿಗೆ.
ಹಾಗೆ ಸಂಜೆ ಇಲ್ಲಿ ಪ್ರಸಾದ ವಿನಿಯೋಗ ಇರ್ತದೆ. ಹೆಚ್ಚಿನ ಜನರು ಸಹಕಾರ ಮಾಡಿ ಎಲ್ಲರೂ ಬಂದು ಇದೊಂದು ಸ್ವಾಮಿಯ ಕೃಪೆಗೆ ಪಾತ್ರ ಬೇಕಾಗಿ ತಮ್ಮಲ್ಲಿ ಸಹಾಯ.
ಮತ್ತು ನಗರದ ಎಲ್ಲ ಸಮಸ್ತ ನಾಗರಿಕರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಹತ್ತು ತಾಲೂಕಿದ್ರೆ ಇವತ್ತು ಒಂದು ಮಾದರಿಯಾಗಿ ಇವತ್ತು ಕೊರಟಗೆರೆ ತಾಲೂಕು ಹೊರಹೊಮ್ಮಿದೆ. ಇಷ್ಟೇ ಕಾರಣ, ಎಲ್ಲಾ ಗಣಪತಿಗಳು ನಗರದಲ್ಲಿರ್ತಕ್ಕಂಥ ಎಲ್ಲಾ ಗಣಪತಿ ಏಕಕಾಲದಲ್ಲಿ ಸಾಮೂಹಿಕ ವಿಸರ್ಜನೆ ಮಾಡ್ತಕ್ಕಂಥ ತೀರ್ಮಾನ ತಗೊಂಡಿದಾರಲ್ಲ, ಎಲ್ಲ ಸಂಘ ಸಂಸ್ಥೆಗಳಿಗೆ ವೈಯಕ್ತಿಕವಾಗಿ ನಮ್ಮ ಸಾಹೇಬರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಇವತ್ತೇನಿಂತಹ ತೀರ್ಮಾನಗಳು ಬಹಳ ಒಳ್ಳೇದು. ಇವತ್ತು ಎಲ್ಲಾ ಒಂದೇ ಸರಿ ಸೇರಿ ಅಣ್ಣ ತಮ್ಮ ತರ ನಾವೆಲ್ಲ ಒಂದೇ ತೀರ್ಮಾನ ಮಾಡ್ಕೊಂಡು ಇವತ್ತು ನಮ್ಮ ಎಲ್ಲ ಇಲಾಖೆಗಳು, ನಮ್ಮ ಆಡಳಿತ ಮತ್ತು ನಮ್ಮ ಇಲಾಖೆ ಏನಿದೆ ಪೊಲೀಸ್ ಇಲಾಖೆ ಅತಿ ಹೆಚ್ಚು ಮುತುವರ್ಜಿ ಕೊಟ್ಟು ಇವ್ರ ಜೊತೆ ಸಹಕಾರ ಹೊಡಿಸಿ ಒಂದು ತೀರ್ಮಾನ ಮಾಡ್ಕೊಂಡು ಮಾಡ್ತಕ್ಕಂಥ ಇವತ್ತು ಬಹಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮಗಳು ಇದು ಇದೇ ಇದೇ ತರ ಮುಂದಿನ ದಿನಗಳಲ್ಲಿ ನಮ್ಮ ನಗರ ಏನು ಪಟ್ಟಣ ಪಂಚಾಯತಿ ಪುರಸಭೆ ಆಗುತ್ತೆ, ಮುಂದೆ ಒಂದು ದೊಡ್ಡ ಇದಾಗ್ಬೋದು. ಅದಕ್ಕೆಲ್ಲ ಕೂಡ ನಿಮ್ಮೆಲ್ಲ ಸಹಕಾರ ಬಹಳ ಮುಖ್ಯ. ಅದಕ್ಕೆ ನಮ್ಮ ನೇತೃತ್ವ ವಹಿಸತಕ್ಕಂತ ಡಾಕ್ಟರ್ ಜಿ ಪರಮೇಶ್ವರ್ಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಗಣೇಶನ ಆಶೀರ್ವಾದ ಇರಬೇಕು ಅಂತ ಕೇಳ್ತಾ, ಏನ್ ಇವತ್ತು ಇವತ್ತು ಮಾಡ್ತಕ್ಕಂಥ ಇವತ್ತು ಹಬ್ಬ, ಇವತ್ತೇನು ಪಟ್ಟಣ ಪಂಚಾಯತಿಯಲ್ಲಿ ಕೊರಟಗೆರೆಯಲ್ಲಿ ಹಬ್ಬದ ವಾತಾವರಣ ಇದೆ, ನನಗೆ ಬಹಳ ಖುಷಿ ಆಗ್ತಾ ಇದೆ. ಏನು ಗಣೇಶನ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಮಂತ್ರಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಮೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕಂತ ಎರಡು ಮಾತಾಡೋಣ ಒಂದ್ಸಿ ಮುಗಿಸ್ತೆ.
ಶ್ರೀ ಸತ್ಯಗಣಪತಿಗೆ ಜೈ.
ಆ, ಈ ದಿನ ನಮ್ಮ ಕೊರಟಗೆರೆಯಲ್ಲಿ ಹ್ಮ್, ಗಣಪತಿ ಗೌರಿ ಗಣೇಶನ ಹಬ್ಬನ ಆ, ಅವತ್ತು ಒಂದಿನ ಮಾಡಿದ್ವಿ, ಮತ್ತೆ ಅದೇ ರೀತಿ ಇವತ್ತು ಮಾಡ್ತಾ ಇದೀವಿ. ಇಡೀ ನಮ್ಮ ಊರು ಆ, ಎಲ್ಲಾ ಕಡೆನೂ ಮನೆ ವಾತಾವರಣಗಳು ಹೆಂಗಿದಾವೆ ಅಂದ್ರೆ, ಗೌರಿ ಗಣೇಶ ಹಬ್ಬದ ದಿನ ಹೆಂಗಿದೆ, ಗಣಪತಿ ವಿಸರ್ಜನೆ ದಿನನೂ ಅದೇ ತರ ನಮ್ಮೂರಲ್ಲಿ ಇದೆ. ಆ ಇದಕ್ಕೆಲ್ಲ ಕಾರಣಕರ್ತ ಆದ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ನಮ್ಮ ಎಲ್ಲಾ ಪೂಜಾ ಕಾರ್ಯಕರ್ತರು, ನಮ್ಮ ತಂಡದವರು, ಗಣಪತಿ ಎಲ್ಲಾ ಏರಿಯಾದಾಗ ಇಟ್ಟಿರೋಂತ ಆ, ಸಂಘ ಸಂಸ್ಥೆ ಗಣಪತಿಗಳು ಎಲ್ಲಾ ಹೊಂದಾಣಿಕೆಯಿಂದ ಇವತ್ತು ನಮ್ಮ ಕೊರಟಗೆರೆಯಲ್ಲಿ ಏನಿದೆ ಒಂದು ಹಬ್ಬ, ಪ್ರತಿ ಒಂದು ಏರಿಯಾದಲ್ಲೂ ಮನೆಗಳು ಸಾರಿಸಿ ಮನೆಗಳಿಗೆಲ್ಲ ಹಬ್ಬದ ರೀತಿ ಬ- ವಾತಾವರಣ ಸೃಷ್ಟಿಯಾಗಿರೋದಕ್ಕೆ ಕಾರಣಕರ್ತ ಆಗಿರೋದಕ್ಕೆ ಈ ಸಂಘಟನೆಗಳು ಎಲ್ಲಾ ಸೇರಿ ಒಂದೇ ರೀತಿಲಿ ಒಂದೇ ಹಬ್ಬ ತರ ಮಾಡ್ಬೇಕು. ಆ, ಹಿಂದೂ ಮುಸ್ಲಿಂ ಅನ್ನೋದು ಏನು ಭೇದ ಭಾವ ಇಲ್ದಂಗೆ ಇವತ್ತು ಮುಸ್ಲಿಮ್ಸ್ ಸಮೇತ ನಮ್ ಜೊತೆ ಕೈ ಜೋಡಿಸಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ಸಹಕಾರಕ್ಕೆ ಎಲ್ಲ ನಮ್ಮ ಆ, ಆಟೋ ಸಂಘದವರು, ಕಾರ್ ಸಂಘದವರು, ಮತ್ತೆ ಏಜೆಂಟ್ ಸಂಘದವರು ಪ್ರತಿಯೊಬ್ರು ನಮ್ಗೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಅದು ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಭಕ್ತಾದಿಗಳು ಅಷ್ಟೇ, ನಮ್ಮ ಕೊರಟಗೆರೆ ಜನತೆ ಹೆಂಗಿದ್ದಾರೆ ಅಂದ್ರೆ ಆ, ಇಡೀ ಕರ್ನಾಟಕ ಒಂದು ಹೆಸರಾಗ ಅಂತ ಆ, ಇದು ಉಳಿಸ್ಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಹೆಚ್ಚಿನ ಸಹಕಾರ ಅಂತಂದ್ರೆ ಈ ಮಾಧ್ಯಮದವರು ಅಂತಾನು ಹೇಳ್ಬೋದು. ಯಾಕಂದ್ರೆ ಇವ್ರು ತೋರಿಸಿದ್ದಕ್ಕೇನೆ ನಮ್ಗೆ ಈ ತರ ವಾತಾವರಣ ಇದೆ ಅನ್ನೋ ಅಂತ ಮಾಡೋದಕ್ಕೆ ಅನುಕೂಲ ಆಗಿದ್ದು. ಪ್ರತಿಯೊಂದು ವಾ ಪತ್ರಕರ್ತರಾಗಿರ್ಬೋದು, ಮೀಡಿಯಾದವ್ರು ಇರ್ಬೋದು, ಇವರೆಲ್ಲ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಪ್ರತಿ ಭಕ್ತಾದಿಗಳಿಗೂ ಪ್ರತಿ ಸಾರ್ವಜನಿಕರು ಆ, ಈ ಹಬ್ಬದ ಶುಭಾಶಯ ಹೇಳ್ತಾ ನನ್ನ ಎರಡು ಮಾತು.
ಮಂಡಳಿ ಕೊರಟಗೆರೆ. ನಾವೇನು ಸುಮಾರು ಅರವತ್ತೈದು ವರ್ಷಗಳಿಂದ ಈ ಗಣಪತಿ ಇತಿಹಾಸ ಇದೆ, ಆಗಿನಿಂದ ಇಲ್ಲಿನವರೆಗೂ ಕೂಡ ಇಟ್ಕೊಂಡು ಬಂದಿರತಕ್ಕಂಥದ್ದು. ಕಳೆದ ನಾಲ್ಕೈದು ವರ್ಷದಿಂದ ಈಚೆಗೆ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು ಆತ್ಮೀಯರಾದಂತಹ ಓಬಳರಾಜರವರ ಸಾರಥ್ಯದಲ್ಲಿ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಈ ದಿನ ನಮ್ಮ ವಿಶೇಷ ಅಧಿಕಾರಿ ನಾಗಣ್ಣನವರು ಕೊನೆಯದಾಗಿ ಮಂಗಳಾರತಿಯನ್ನ ಮಾಡಿ ಗಣಪತಿಯನ್ನ ಈ ಒಂದು ಟ್ರಾಕ್ಟರ್ಗೆ ಇಡಿಸಿದ್ದಾರೆ. ಹಾಗೇನೆ ಸಾಮೂಹಿಕವಾಗಿ ಏನು ಪಟ್ಟಣದಲ್ಲಿ ನಮ್ಮ ಸತ್ಯ ಗಣಪತಿ, ಕಟ್ಟೆ ಗಣಪತಿ, ಹಿಂದೂ ಮಹಾಸಭಾ ಗಣಪತಿ, ಈ ತರ ಗಲ್ಲಿ ಗಲ್ಲಿಲ್ಲಿ ಹದಿನೈದಕ್ಕೂ ಹೆಚ್ಚು ಗಣಪತಿಗಳನ್ನ ಹುಡುಗರೆಲ್ಲ ಇಟ್ಟಿದ್ರು. ಎಲ್ಲರೂ ಕೂಡ ಸೇರಿ ಸಾಮೂಹಿಕವಾಗಿ ಒಂದೇ ಸಾರಿ ಮೆರವಣಿಗೆಯಲ್ಲಿ ಹೊರಟು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಒಂದೇ ಕಡೆ ವಿಸರ್ಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಗ್ಗಟ್ಟಿನ ಬಲ ಪ್ರದರ್ಶನ ಆಗ್ತಾ ಇದೆ ಕೊರಟಗೆರೆ ತಾಲೂಕಲ್ಲಿ. ಹಾಗಾಗಿ ನಮ್ಮ ಸಾಹೇಬರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಪೂಜೆ ಸುಮಾರು ಹನ್ನೊಂದು ದಿನಗಳ ಕಾಲ ಡಾಕ್ಟರ್ ಜಿ ಪರಮೇಶ್ವರ್ ಸಾಂಸ್ಕೃತಿಕ ವೇದಿಕೆಯ ಮೂಲಕ ಸತ್ಯಗಣಪತಿ ಸೇವಾ ಮಂಡಳಿಯವರ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿನವರೆಗೂ ಕೂಡ ನಡೆಸ್ಕೊಂಡ್ ಬಂದಿದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಹೇಬರು ಬಂದು ಈ ಒಂದು ಸಮಾವೇಶ ಕಾರ್ಯಕ್ರಮಕ್ಕೆ ಮತ್ತೆ ಪ್ರೊಸೆಷನ್ಗೆ ಚಾಲನೆಯನ್ನು ಕೊಡ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ನಿರೀಕ್ಷೆಯಲ್ಲಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ವಿಸರ್ಜನಾ ಮಹೋತ್ಸವದ ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.
ಹಿಂದೂ ಮಹಾಗಣಪತಿ ದೊಡ್ಡಪೇಟೆ ಕೊರಟಗೆರೆ ಇದರ ಸಂಯುಕ್ತ ಆಶ್ರಯದಲ್ಲಿ ಹತ್ತನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ ಹನ್ನೊಂದು ಹನ್ನೊಂದು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದಿದ್ದು, ಇಂದು ವಿಸರ್ಜನಾ ಕಾರ್ಯಕ್ರಮ ನೆರವೇರುತ್ತಿದೆ.
ಇನ್ ಈ ಈ ವರ್ಷದ ವಿಶೇಷ ಆಕರ್ಷಣೆ ಏನೆಂದರೆ ಆಪರೇಷನ್ ಸಿಂಧೂರ್. ಆಪರೇಷನ್ ಸಿಂಧೂರ್ದ ಥೀಮ್ನಲ್ಲಿ ಈ ವರ್ಷದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ಕಾರ್ಯಕಾರಿ ಮಂಡಳಿ ಪರವಾಗಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಆ, ಈ ಒಂದು ಗಣೇಶೋತ್ಸವಕ್ಕೆ ಹೆಚ್ಚಿನ ಸಹಕಾರ ನೀಡಿರ್ತಕ್ಕಂತ ಎಲ್ಲರಿಗೂ ಆ, ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇವೆ. ಓ ಇನ್ನು ಕಳೆದ ವರ್ಷದಿಂದ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಸಾಮೂಹಿಕ ಗಣೇಶೋತ್ಸವ, ಅದ್ದೂರಿಯಾಗಿ ಸಾಮೂಹಿಕ ಗಣೇಶೋತ್ಸವವನ್ನು ಹಮ್ಮಿಕೊಂಡಿದ್ದು, ವಿಸರ್ಜನೆಯನ್ನು ಆ, ಕೊರಟಗೆರೆ ನಗರದ ಪ್ರತಿಯೊಂದು ಗಣೇಶನು ಕೂಡ ಸಾಮೂಹಿಕವಾಗಿ ಆಗಮಿಸಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದೆ. ಈ ವರ್ಷ ಕೂಡ ಅದೇ ರೀತಿ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಆ, ವಿಜೃಂಭಣೆಯ ಅದ್ದೂರಿ ವಿಸರ್ಜನಾ ಮಹೋತ್ಸವ, ಸಾಮೂಹಿಕ ವಿಸರ್ಜನಾ ಮಹೋತ್ಸವವನ್ನು ಎಲ್ಲಾ ಗಣೇಶ, ಎಲ್ಲ ಒಟ್ಟು ಇಪ್ಪತ್ತೈದು ಒಟ್ಟು ಗಣೇಶಗಳನ್ನು ಸಾಮೂಹಿಕವಾಗಿ ವಿಸರ್ಜನೆಯನ್ನು ಆ, ವೆಂಕಟರಮಣ ಸ್ವಾಮಿ ಕಲ್ಯಾಣಿಯಲ್ಲಿ ಗಂಗಾ ಪ್ರವೇಶ ಮಾಡಿಸಲಾಗುವುದು.
ಇಂದು ಕೊರಟಗೆರೆ ನಗರದ ಎಲ್ಲಾ ಗಣಪತಿ ಉತ್ಸವ ವಿಸರ್ಜನೆ ಕಾರ್ಯಕ್ರಮ ನಡೀತಾ ಇದೆ. ಏನು ಗಣಪತಿ ಪ್ರತಿಷ್ಠಾಪನೆ ಒಂದು ಮೂಲ ಉದ್ದೇಶ ಇದ್ದಿದ್ದು ಎಲ್ಲಾ ಜನರು ಒಗ್ಗಟ್ಟಾಗಿ ಗಣಪತಿ ಹಬ್ಬ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತು. ಅದೇ ರೀತಿ ಇವತ್ತು ನಮ್ಮ ಕೊರಟಗೆರೆ ಪ್ರದೇ ಎಲ್ಲಾ ಜನಗಳು, ಎಲ್ಲಾ ಭಕ್ತಾದಿಗಳು ಎಲ್ಲಾ ಸೇರಿ ಒಂದೇ ದಿನ ಗಣಪತಿ ಬಿಡ್ತಾ ಇದ್ದಾರೆ. ಪ್ರತಿದಿನ ಒಂದೊಂದು ಗಣಪತಿ ಬಿಟ್ಕೊಂಡಿದ್ದು ಪೊಲೀಸ್ ಇಲಾಖೆಗೆ ತೊಂದರೆ ಆಗೋದು, ಟ್ರಾಫಿಕ್ ಜನಗಳು ಓಡಾಡಕ್ಕಾಗ್ಲಿ, ಬಸ್ಗಳಿಗೆಲ್ಲ ತೊಂದರೆ ಆಗೋದು. ಇವತ್ತು ನಾವೇನು ಎಲ್ಲ ಒಟ್ಟು ಬಿಡೋದ್ರಿಂದ ಇಡೀ ಕೊರಟಗೆರೆ ನಗರದಲ್ಲಿ ಹಬ್ಬದ ವಾತಾವರಣ ಶುರುವಾಗಿದೆ. ಒಂದು ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅನ್ನೋ ಹೆಮ್ಮೆ ನಮ್ಮ ಕೊರಟಗೆರೆ ನಗರದಲ್ಲಿ ಇದೆ ಅಂತ ಹೇಳಿ ತಿಳಿಸಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾರೆ.